ಕ್ಷಣಾರ್ಧದಲ್ಲಿ ನಿಮ್ಮ ಸರ್ಕಾರನ ಉಳಿಸ್ಬೋದು ರೈತ ಮನಸ್ಸು ಮಾಡಿದರೆ. ನೀವು ಯಾವ ವಿಷಯಕ್ಕೆ ಕೈ ಹಾಕಿದ್ರೆ ಭಾಳ ಎಚ್ಚರಿಕೆಯಿಂದ ವಿಚಾರ ಮಾಡಿ ಈ ನಾಡಿನ ಈ ಭೂಮಿಯ ಒಡೆಯ ರೈತನ ವಿಚಾರದ ಕೈ ಹಾಕಿದ್ರಿ.
ನಮಸ್ಕಾರ ವೀಕ್ಷಕರೇ, ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ರೈತರಿಗೆ ಸರ್ಕಾರವನ್ನೇ ಉರುಳಿಸುವ ಶಕ್ತಿ ಇದೆ, ಮಾಣಿಕ್ಯ ಚಿಲ್ಲೂರ್ ಹೇಳಿಕೆ. ಇಂದು ಯುವಜನರು ಪರಿಶ್ರಮದಿಂದ ದುಡಿದು ಬದುಕುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ಯುವಕರು ಆಧುನಿಕ ತಂತ್ರಜ್ಞಾನ ಕೃಷಿಯನ್ನೇ ಉದ್ಯೋಗವನ್ನಾಗಿ ಮಾಡಿಕೊಳ್ಳಬೇಕು ಎಂದು ನವದೆಹಲಿ ಕೃಷಿಕ ಸಮಾಜದ ರಾಜ್ಯಾಧ್ಯಕ್ಷರಾದ ಮಾಣಿಕ್ಯ ಚಿಲ್ಲೂರ್ ಅವರು ಹೇಳಿದರು. ರೈತರು ಮನಸ್ಸು ಮಾಡಿದರೆ ಸರ್ಕಾರವನ್ನೇ ಉಳಿಸುವ ಶಕ್ತಿ ಹೊಂದಿದ್ದಾರೆ ಎಂದು ತಿಳಿಸಿದರು. ಅವರು ಮುಮ್ಮಿಗಟ್ಟಿ ಗ್ರಾಮದ ಜನಸಾಗರ ಸಾಹಿತ್ಯ ಕಲಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ವಾರ್ಷಿಕ ಕ್ರಿಯಾ ಯೋಜನೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ನಾವು ಊರೊಳಗೆ ಶೆರೆ ಅಂಗಡಿ ಇರೋದನ್ನು ಕಡಿಮೆ ಮಾಡಿದ್ರಂದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಈ ಮಟ್ಟಕ್ಕೆ ಬರ್ತಿದ್ದಿಲ್ಲ. ಇವತ್ತು ನೀವೆಲ್ಲ ಇವತ್ತು ವಿಚಾರಗೋಷ್ಠಿ ಎಷ್ಟು ಚಂದ ಐತಂದ್ರೆ ಗ್ರಾಮೀಣ ಯುವಕರಿಗೆ ಕೃಷಿಯ ಇರ್ತಕ್ಕಂಥ ಪಾತ್ರ ಏನು ಅಂತ ಇಲ್ಲಿ ನನಗೆ ಭಾಳಷ್ಟು ವಿಷಾದನೆ ಅನಿಸುತ್ತೆ, ಯುವಕರು ಇಲ್ಲ ಅಂತ. ಯಾಕೆ ಇವತ್ತು ನಮ್ಮ ಯುವಕರಿಗೆ ಎಷ್ಟೋ ಮಂದಿ ಕುಂಟಿ, ರಂಟೆ, ಗ್ವಾರಿ ಅವೆಲ್ಲ ಎಲ್ಲ ಮಣಗುದ್ಲಿ, ಪಿಕಾಸಿ ಇವೆಲ್ಲದ್ರ ಬಗ್ಗೆ ನಮ್ಮ ರೈತರಿಗೆ ಗೊತ್ತಿಲ್ಲ. ಎಷ್ಟು ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. ನಿಮ್ಮೆಲ್ಲ ಮಕ್ಕಳಿಗೆ ಗೊತ್ತದವ? ಗೊತ್ತಿಲ್ಲ. ಯಾಕೆ ಗೊತ್ತಿಲ್ಲ ಅಂದ್ರೆ ನೀವು ಓದಿದ್ರೆ ಶಾಣೆ ಹಾಕಿನ. ಅವ್ರು ಓದಿ ಓದಿ ಏನು ಹೊಂಟಾರ ಅಂದ್ರೆ ಓಡ್ ಹೊಂಟಾರ ಅವ್ರು. ಅಪ್ಪನಿಗೆ ಮಕ್ಕಳಾಗಿ ಹುಟ್ಟಿಲ್ಲ. ಈ ಜಗತ್ತಲ್ಲಿ ನೋಡ್ರಿ, ಯಾರಿಗ್ಯಾರ ಇವತ್ತು ತಂದೆ ಸಾಕು, ತಂದೆ ತಾಯಿನ ಬಂಧುಗಳನ್ನ ಸಾಕುವಂಥದ್ದು ಏನೋ ಸೌಜನ್ಯ ಮತ್ತು ಶಕ್ತಿ ಉಳ್ದೈತೆ ಅಂದ್ರೆ ಈ ನಾಡಿನಾಗ ರೈತನಿಗೆ ಬಿಟ್ಟು ಇನ್ಯಾರಿಗೂ ಉಳ್ಕೊಂಡಿಲ್ಲ. ತಂದೆ ತಾಯಿನ ಜೋಪಾನ ಮಾಡೋ ನಿಜವಾದ ರೈತ. ತನಗೆ ಎಷ್ಟೇ ತೊಂದರೆ ಐತಂದ್ರು ಹೊಲ ಉಳುಮೆ ಮಾಡಿ ತನಗಷ್ಟೇ ಬೆಳ್ಕೊಳ್ಳೋದಿಲ್ಲ, ಅವನು 10 ಮಂದಿಗೆ ಮಾರ್ಕೆಟಿಗೆ ಕಂಡು ರೇಟ್ನಾಗ ಕೊಟ್ಟು ಬದುಕು ಹೋಗ್ಲಿ ಅಂತ ಬಿಡ್ತಾರೆ. ಅದಕ್ಕೆ ಹಿಂದಿನ ಹಿರಿಯರು ಸುಮ್ಮನೆ ಮಾಡಿಲ್ರಿ ಯಾವುದೇ ಗಾದೆಗಳನ್ನು. ಮೂರು ತಾಯಿನ ಕುರಿಗೆ ಯಾಕೆ ಮಾಡಿದ್ರ ಅಂದ್ರೆ ಒಂದು ಅವನಿಗೆ, ಇನ್ನೊಂದು ಹಕ್ಕಿಗಳಿಗೆ, ಇನ್ನೊಂದು ನೆರೆಹೊರೆಯವರಿಗೆ ಅಂತ ದಾನಗಳನ್ನು ಮಾಡೋದಕ್ಕೋಸ್ಕರ ಮೂರು ತಾಯಿನ ಕುರಿಗೆ ಮಾಡಿದ್ರು. ಇವತ್ತು ಮಾಧ್ಯಮದ ಸ್ನೇಹಿತರೊಂದಿಗೆ ನಾನೊಂದಿಷ್ಟು ಮಾತುಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಮಮ್ಮಿಗಟ್ಟಿ ಗ್ರಾಮದಲ್ಲಿ ಇವತ್ತೊಂದು ಸಮಾಜ ಸೇವೆ ಮತ್ತು ಧರ್ಮ ಜಾಗೃತಿ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಅಂತಕ್ಕಂಥ ಒಂದು ಸಂಸ್ಥೆಯ ಅಡಿಯಲ್ಲಿ ಸ್ವಾಮಿ ವಿವೇಕಾನಂದ 65ನೇ ಜಯಂತಿ ಅಂಗವಾಗಿ ಇಲ್ಲಿ ಕಲೆ, ಸಂಸ್ಕೃತಿ ಮತ್ತು ರೈತರ ಉಳಿವಿಗಾಗಿ ಒಂದಿಷ್ಟು ಚಿಂತನಗೋಷ್ಠಿ ಇತ್ತು. ಯುವಕರ ಕೃಷಿಯಲ್ಲಿ ಯುವಕರ ಪಾತ್ರ ಏನು ಅನ್ನೋದ್ರ ಬಗ್ಗೆ ಒಂದು ಸಂವಾದ ಕಾರ್ಯಕ್ರಮ ಇತ್ತು. ಅದ ಕಾರ್ಯಕ್ರಮದಲ್ಲಿ ನಾನು ಇವತ್ತು ಬಂದಿದ್ದೆ. ಭಾಳಷ್ಟು ಖುಷಿ ಆಯಿತು, ಅಷ್ಟೇ ಒಂದು ದುಃಖ ಆಯಿತು. ಯಾಕೆ ದುಃಖ ಆಯ್ತಂದ್ರೆ ಇಲ್ಲಿರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ ಇವತ್ತು ಸರ್ಕಾರಗಳು. ಸರ್ಕಾರಕ್ಕೆ ನಾವು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ಸನ್ಮಾನ್ಯ ಕಂದಾಯ ಸಚಿವರೇ ಕೃಷ್ಣ ಬೈರೇಗೌಡ್ರೆ, ನೀವು ಇವತ್ತು ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದ ಗೋಮಾಳ ಭೂಮಿಗಳನ್ನು ನೀವು ಬಿಟ್ಟು ಹೋಗಬೇಕು. ನೀವು ಇಲ್ಲಿ ಬಂಜಾರ್ ಹುಕುಂ ಆಗಿರ್ಬೋದು, ಹುಲ್ಲುಗಾವಲಾಗಿರ್ಬೋದು, ಗೇಣಿ ಹೊಲ ಆಗಿರ್ಬೋದು, ನಿಮಗೆ ಕೊಡಕ್ಕೆ ಬರಲ್ಲ ಅಂತಕ್ಕಂಥ ಆದೇಶ ಹೊರಡಿಸಿದ್ರಿ. ಹಾಗಾದರೆ ನಿಮ್ಮ ನಿಮ್ಮ ರಾಜಕಾರಣಿಗಳು ಇವತ್ತು ಗೋಮಾಳಗಳನ್ನ ಎಷ್ಟು ಕಬಳಿಸಿದಾರಂತೆ ನಾನು ಲೆಕ್ಕ ಕೊಟ್ಟು ಇಡೀ ರಾಜ್ಯದಾಗ ಕ್ಷಣಾರ್ಧದಲ್ಲಿ ನಿಮ್ಮ ಸರ್ಕಾರನ ಉಳಿಸ್ಬೋದು. ರೈತ ಮನಸ್ಸು ಮಾಡಿದ್ರೆ ನೀವು ಯಾವ ವಿಷಯಕ್ಕೆ ಕೈ ಹಾಕಿರೋದು ಭಾಳ ಎಚ್ಚರಿಕೆಯಿಂದ ವಿಚಾರ ಮಾಡಿ ಈ ನಾಡಿನ ಈ ಭೂಮಿಯ ಒಡೆಯ ರೈತನ ವಿಚಾರದ ಕೈ ಹಾಕಿದ್ರಿ. ರೈತರು 50-60 ವರ್ಷಗಳಿಂದ ಆ ಭೂಮಿಯನ್ನು ಬಿತ್ತಿ ಉತ್ತಿ ಅಲ್ಲಿರ್ತಕ್ಕಂಥ ನೋವುಗಳನ್ನು ಎಷ್ಟು ಅನ್ನೋದು ಆ ರೈತರ ಮುಖ ನೋಡೋದು ಗೊತ್ತಾಕತಿ. ದಯವಿಟ್ಟು ನೀವು ಆ ಗ್ರಾಮಕ್ಕೆ ಬಂದು ಭೇಟಿ ಕೊಟ್ಟು ರೈತರ ಜೊತೆ ಸಂವಾದ ಮಾಡಿ ಆ ರೈತರ ಉಳುಮೆ ಮಾಡ್ತಕ್ಕಂಥ ಭೂಮಿನ ಅವ್ರು ಕೊಡದೆ ಹೋದರೆ ಮುಂದಿನ ದಿನ ಮಾಡಿದಾಗ ಭಾಳಷ್ಟು ಉಗ್ರವಾದ ಹೋರಾಟ ಕೃಷಿಕ ಸಮಾಜದ ನೇತೃತ್ವದಲ್ಲಿ ಸಾಕಷ್ಟು ಸಂಘ ಸಂಸ್ಥೆಗಳು, ಕಲಾವಿದರು ಬಂದು ಭಾಗವಹಿಸಿ ಜಿಲ್ಲಾಧಿಕಾರಿಗಳ ಮುಂದೆ ಕಚೇರಿ ಮುಂದೆ ನಮ್ಮ ನಿರಂತರ ಧರಣಿ ಕುಂದ್ರಬೇಕಾಗತ್ತೆ ಅಂತ ಎಚ್ಚರಿಕೆ ಗಂಟೆ ಕೊಡ್ತೇನೆ ಸರ್ಕಾರಕ್ಕೆ.
ಪತ್ರ ಕೊಡ್ಬೇಕು.
ನಾನು ಶ್ರೀಮತಿ ಮಾಣಿಕ್ಯ ಚಿಲ್ಲೂರು, ಕೃಷಿಕ ಸಮಾಜ ನವದೆಹಲಿಯ ರಾಜ್ಯಾಧ್ಯಕ್ಷರು.
ಜನಸಾಗರ ಸಾಹಿತ್ಯ ಕಲಾ ಮತ್ತು ಸಾಂಸ್ಕೃತಿಕ ಸಂಸ್ಥೆಯ ಸಂಸ್ಥಾಪಕರಾದ ಸುರೇಶ್ ಹಾರೋಬೆಳವಡಿಯವರು ಮಾತನಾಡಿದರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಸುರೇಶ್ ಹಾರೋಬೆಳಿ ಅಂತ. ಈ ಜನಸಾಗರ ಸಾಹಿತ್ಯ ಕಲೆ ಮತ್ತು ಸಾಂಸ್ಕೃತಿಕ ಸಂಸ್ಥೆಯನ್ನು ಹುಟ್ಟುಹಾಕಿ ಸತತ 11 ವರ್ಷಗಳ ಪರ್ಯಂತರ 11ನೇ ವರ್ಷದಲ್ಲಿ ವಾರ್ಷಿಕೋತ್ಸವದಲ್ಲಿ 10ನೇ ಒಂದು ಗ್ರಾಮೀಣ ರಂಗೋತ್ಸವದ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ತಯಾರಿ ಮಾಡಬೇಕು ಅಂತೇಳಿ ಪ್ರತಿ ಭಾನುವಾರ ವಾರದ ಸಭೆ ಸತ್ಸಂಗವನ್ನು ಇಲ್ಲಿ ಹಮ್ಮಿಕೊಳ್ತೀವಿ. ಈ ಒಂದು ಕಾಲಮಹೇಶ್ವರ ಪುಣ್ಯಾಶ್ರಮವನ್ನು ನಾವು ಒಂದು ವರ್ಷ ದತ್ತು ಪಡೆದುಕೊಂಡು ಇಲ್ಲಿ ನಿರಂತರವಾಗಿ ಶಾಸ್ತ್ರ ಸೇವೆ, ಭಜನೆ ಮತ್ತು ಅನೇಕ ಒಂದು ಜ್ಞಾನ, ಒಂದು ಚಿಂತನ ಕೇಂದ್ರ ಅಂತಕ್ಕಂಥದ್ದನ್ನೆಲ್ಲ ಹುಟ್ಟಿಹಾಕಿ ಇಲ್ಲಿ ಬಂದಂಥ ಮುಮುಕ್ಷುಗಳಿಗೆ ಜ್ಞಾನ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ಸಿಗಬೇಕು. ಪೂಜ್ಯರ ಅನುಪಸ್ಥಿತಿ ಒಳಗೆ ನಮ್ಮ ಸಂಸ್ಥೆ ಇದನ್ನು ನಡೆಸ್ಕೊಂಡು ಬರ್ತಾ ಇದೆ. ಈ ವರ್ಷ ಈ ವಾರ ರೈತರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳನ್ನು ಈ ನಾಡ ಕಂಡರ್ತಕ್ಕಂಥ ಮಹಾನ್ ಸಂತ ವಿವೇಕಾನಂದ ಅವರ ಜನ್ಮದಿನದ ಅಂಗವಾಗಿ ಗ್ರಾಮೀಣ ಕೃಷಿಯಲ್ಲಿ ಯುವಕರ ಪಾತ್ರ ಅಂತಕ್ಕಂಥ ವಿಚಾರ ಸಂಕಿರಣ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ರು. ಅದೇ ರೀತಿ ಈ ಬರೋ ತಿಂಗಳಲ್ಲಿ ಫೆಬ್ರವರಿ ತಿಂಗಳು 22ನೇ ತಾರೀಕು ಮಹಾಶಿವರಾತ್ರಿಯಿಂದ 5 ದಿನಗಳ ಶಿವರಾತ್ರಿ ಉತ್ಸವವನ್ನು ಉದ್ಘಾಟನೆ ಮಾಡಿ 26ನೇ ತಾರೀಕು ರಾತ್ರಿ ಮಹಾಶಿವರಾತ್ರಿ ದಿವಸ ರಾತ್ರಿ ಇಲ್ಲಿ ಪ್ರವಚನ, ಪ್ರಸಾದ ಮತ್ತು ಶ್ರೀಕೃಷ್ಣ ಪಾರಿಜಾತ ಅನ್ನುವಂಥ ನಾಟಕ ಮತ್ತು ಈ ಗ್ರಾಮದ ಮುಮ್ಮಿಗಟ್ಟಿ ಗ್ರಾಮದಲ್ಲಿ ಹೊಸದಾಗಿ ಕಟ್ಟಿರ್ತಕ್ಕಂಥ ಒಂದು ರಂಗಮಂದಿರದಲ್ಲಿ ಈ ಕಾರ್ಯಕ್ರಮವನ್ನು ಸಮಾರೋಪದಲ್ಲಿ ನಮ್ಮ ಸಂಸ್ಥೆಯ ಒಂದು 11ನೇ ವಾರ್ಷಿಕೋತ್ಸವದಲ್ಲಿ 10ನೇ ಗ್ರಾಮೀಣ ಅದ್ದೂರಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ತನಕ ಯಾರೇ ಕಲಾವಿದರು ಬಂದು ನಮ್ಮ ಸಂಸ್ಥೆಯನ್ನು ಸಂಪರ್ಕಿಸಿ ನೀವೇನಾದರೂ ಕಲೆ ಪ್ರದರ್ಶನ ಮಾಡೋರಿದ್ದರೆ ನಾವು ಶನಿವಾರ ನಿಮಗೆ ಅವಕಾಶ ಮಾಡಿಕೊಡ್ತೀವಿ. ಇದೊಂದು ಕಲಾ ಹಬ್ಬ. ನಮ್ಮ ಗ್ರಾಮೀಣ ರಂಗಭೂಮಿ ನಶಿಸುತ್ತಿರುವ ನಮ್ಮ ಗ್ರಾಮೀಣ ರಂಗಭೂಮಿ ಮತ್ತು ಇಡೀ ದಿನ ರೈತಾಪಿ ಜನ ದುಡಿದು ಸಂಜೆ ಆಯಿತು ಅಂದ್ರೆ ನಾಟಕ, ಭಜನೆ, ಸತ್ಸಂಗದಲ್ಲಿ ಭಾಗವಹಿಸಿ ಅತ್ಯುತ್ತಮವಾದ ಕಲಾವಿದರಾಗಿ ಹೊರಹೊಮ್ಮೋದಕ್ಕೆ ನಮ್ಮ ಸಂಸ್ಥೆ ಸರ್ವದೊಳಗೆ ಈ ಒಂದು ಯಶಸ್ವಿ ರಂಗೋತ್ಸವವನ್ನು ನಾವೆಲ್ಲ ಭಾಗವಹಿಸಬೇಕು. ಕಲಾವಿದರು ಹೆಚ್ಚೆಚ್ಚು ನಮ್ಮ ಗ್ರಾಮೀಣ ಕಲೆ ಬೆಳಿಬೇಕು, ಉಳಿಬೇಕು ಅನ್ನೋ ಸಲುವಾಗಿ ನಮ್ಮ ಸಂಸ್ಥೆಗೆ ಸದಾ ಹೀಗೆ ಮಾಧ್ಯಮದವ್ರದ್ದು ಎಲ್ಲ ಸರ್ವ ಜನರ ಬೆಂಬಲ ನಮ್ಗೆ ಇರಬೇಕು ಅಂತ ಕೇಳ್ಕೊಂಡು.
ಧನ್ಯವಾದ. ನಮಸ್ಕಾರ.
ಈ ಸಂದರ್ಭದಲ್ಲಿ ಚಂದ್ರಗೌಡ ದೇವಗಿರಿ, ಮಲ್ಲಿಕಾರ್ಜುನ್ ಗುರ್ನಳ್ಳಿ, ಅಶೋಕ್ ಸೋಮಾಪುರ್, ಗುರುಸಿದ್ದಪ್ಪ ಹವಾಲ್ದಾರ್, ಅಣ್ಣಪ್ಪಗೌಡ ದೇಸಾಯಿ, ಕೊಟ್ರೇಶ್ ವಕೀಲರು, ಶ್ರೀಮತಿ ಸುಮತಿ ಶ್ರೀ, ಪ್ರಕಾಶ್ ಹಳಿಯಾಳ್, ಡಿಕೆ ಸೋದರ್, ಶರಣ್ ಬಸವರವರು ಹಾಗೂ ರೈತ ಮುಖಂಡರು ಭಾಗವಹಿಸಿದ್ದರು.